ಸಾಲ ಮನ್ನಾಗೆ ಆಗ್ರಹಿಸಿ ದೆಹಲಿಯಲ್ಲಿ ತಮಿಳುನಾಡು ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಅರೆಬೆತ್ತಲೆ ಪ್ರತಿಭಟನೆಯನ್ನ ನೂರಾರು ತಮಿಳುನಾಡು ಮೂಲದ ರೈತರು ನಡೆಸ್ತಾ ಇದ್ದಾರೆ. ಬಹಳ ದಿನಗಳಿಂದ ಜಂತರ್ ಮಂತರ್ನಲ್ಲಿ, ದೆಹಲಿಯ ಜಂತರ್ ಮಂತರ್ನಲ್ಲಿ ತಮಿಳುನಾಡು ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರು. ಅದು ಎಲ್ಲಿಯ ತನಕ ಅಂತ ಅಂದ್ರೆ ಅರೆಬೆತ್ತಲೆ ಪ್ರತಿಭಟನೆ ಆಯ್ತು. ಒಂದ್ ಹಂತದಲ್ಲಿ ಪೂರ್ಣವಾಗಿ ಬೆತ್ತಲೆಯಾಗಿ ಪ್ರತಿಭಟನೆಯನ್ನ ನಡೆಸಿದ್ರು. ಆ ನಂತರಗಳಲ್ಲಿ ಇಲಿಗಳನ್ನ, ಸತ್ತ ಇಲಿಗಳನ್ನ ತಿನ್ನುವ ಮುಖಾಂತರವಾಗಿ ಪ್ರತಿಭಟನೆ ನಡೆಸಿದ್ರು. ಹಾಗೆ ತಲೆ ಬುರುಡೆಗಳನ್ನ, ಅಸ್ಥಿಪಂಜರ ತಲೆ ಬುರುಡೆಗಳನ್ನ ತೆಗೆದುಕೊಂಡು ಬಂದು ಅದನ್ನ ಪ್ರದರ್ಶಿಸುವ ಮುಖಾಂತರವಾಗಿ ಕೇಂದ್ರದ ಮೇಲೆ ಅವರು ಒತ್ತಡ ಹಾಕುವಂತ ಪ್ರಯತ್ನವನ್ನ ಪಟ್ಟರು. ರೈತರು ನಮಗೆ ಕನಿಷ್ಠ ಬೆಂಬಲ ಬೆಲೆ ಕೂಡ ಇಲ್ಲದೆ ಇರುವಂತಹ ಕಾರಣದಿಂದಾಗಿ ನಾವೆಲ್ಲ ಪರದಾಡ್ತಾ ಇದೀವಿ, ಬರದಿಂದ ಕಂಗೆಟ್ಟು ಹೋಗಿದ್ದೀವಿ, ಹೀಗಾಗಿ ಬೆಳೆ ಕಳೆದುಕೊಂಡಿರುವಂತಹ ರೈತರೆಲ್ಲ ಪ್ರತಿಭಟನೆ ನಡೆಸ್ತಾ ಇದ್ರು. ತಮಿಳುನಾಡು ಮೂಲದ ಪಕ್ಷಾತಿ ಪಕ್ಷಗಳು ಕೂಡ ಪಕ್ಷಾತೀತವಾಗಿ ಅವರ ಪ್ರತಿಭಟನೆಗೆ ಬೆಂಬಲವನ್ನ ಕೊಟ್ವು. ಕನಿಷ್ಠ ಐದು ಸಾವಿರ ರೂಪಾಯಿಯಷ್ಟು ಹಣವನ್ನ ನಮ್ಗೆ ಸಾಲದ ಸಾಲವನ್ನ ಮನ್ನಾ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲೂ ಕೂಡ ರಿಲೀಫ್ ನೀಡಬೇಕು ಅಂತಾನೂ ಕೂಡ ಒತ್ತಾಯ ಮಾಡಿದ್ರು. ಆದ್ರೆ ಆ ಪ್ರತಿಭಟನೆ ಎಷ್ಟೇ ನಡೆಸ್ತಾ ಇದ್ರು ಕೂಡ ಕೇಂದ್ರ ಸರ್ಕಾರ ಆಗ್ಲಿ ಅಥವಾ ರಾಜ್ಯ ಸರ್ಕಾರ ಆಗ್ಲಿ ಸರಿಯಾಗಿ ಗಮನ ಹರಿಸೇ ಇರಲಿಲ್ಲ. ಆದ್ರೆ ಅತ್ತ ತಮಿಳುನಾಡು ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇದ್ರೆ ಇತ್ತ ತಮಿಳುನಾಡು ಸರ್ಕಾರದಿಂದ ಶಾಸಕರಿಗೆ ಬಹಳ ಒಂದು ಹೈಕ್ ಗಿಫ್ಟ್ ಸಿಕ್ಕಿದೆ, ದೊಡ್ಡ ಹೈಕ್ ಅದು. ತಮಿಳುನಾಡು ಸಿಎಂ ಎಡಪ್ಪಾಡಿ Palaniswami ಯಿಂದ ಶಾಸಕರ ವೇತನ ಹೆಚ್ಚಳದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಶಾಸಕರ ವೇತನವನ್ನು ಐವತ್ತೈದು ಸಾವಿರ ರೂಪಾಯಿಂದ ಒಂದು ಲಕ್ಷದ ಐದು ಸಾವಿರದವರೆಗೆ ಏರಿಕೆ ಮಾಡಲಾಗಿದೆ. ತಮಿಳುನಾಡು ಶಾಸಕರಿಗೆ ಶೇಕಡ ನೂರರಷ್ಟು ವೇತನವನ್ನ ಏರಿಕೆ ಮಾಡಿ ಸಿಎಂ ತಮಿಳುನಾಡಿನಲ್ಲಿ ಆದೇಶವನ್ನು ಹೊರಡಿಸಿದ್ದಾರೆ. ತಮಿಳುನಾಡು ಸಿಎಂ ಎಡಪ್ಪಾಡಿ Palaniswami ಬರದಿಂದ ತೀವ್ರವಾಗಿ ಆ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ರೈತ ವರ್ಗ. ಸಾಲ ಮನ್ನಾಗೆ ಆಗ್ರಹಿಸ್ತಾ ಇದ್ದಾರೆ ರೈತ ರೈತರು. ಆದ್ರೆ ಇದನ್ನ ಕಡೆಗಣಿಸಿ ತಮ್ಮ ವೇತನವನ್ನ ಶಾಸಕರು ಹೆಚ್ಚಿಸಿಕೊಂಡಿದ್ದಾರೆ. ಸಾಲ ಮನ್ನಾಗಾಗಿ ಕೇಂದ್ರದ ಮುಂದೆ ರೈತರು ಭಿಕ್ಷಾಟನೆ ರೂಪದಲ್ಲಿ ವರ್ತಿಸ್ತಾ ಇದ್ರೆ ಇತ್ತ ಶಾಸಕರಿಗೆ ವೇತನ ಹೆಚ್ಚಳದ ಕೊಡುಗೆ ಕೊಟ್ಟಿರೋದು ತಮಿಳುನಾಡು ಸರ್ಕಾರ ಇಲ್ಲಿ ಸ್ಪಷ್ಟವಾಗಿ ಒಂದು ಕಣ್ಣಿಗೆ ಬೆಣ್ಣೆ ಮತ್ತೊಂದು ಕಣ್ಣಿಗೆ ಸುಣ್ಣ ಅನ್ನುವಂಥ ರೀತಿಯಲ್ಲಿ ವರ್ತಿಸ್ತಾ ಇದೆ. ಅದು ಕೂಡ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸುವಂತ ಸಂದರ್ಭದಲ್ಲಿ ತಾವು ಬೆಂಬಲವನ್ನ ಕೊಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಹೋಗಿ ಅಲ್ಲಿ ರೋಡ್ ಶೋ ಎಲ್ಲ ನಡೆಸಿ ಬಂದಿದ್ದಾಯ್ತು. ಆ ನಂತರದಲ್ಲಿ ಈ ಕಡೆ ಸ್ವಲ್ಪ ಮಳೆ ಆಗ್ತಾ ಇದ್ದಂತೆ, ಪ್ರತಿಭಟನೆ ಕಾವು ತಣ್ಣಗಾಗ್ತಾ ಇದ್ದಂತೆ ತಾವು ನಿಧಾನವಾಗಿ ಈ ಕಡೆ ತಮ್ಮ ವೇತನವನ್ನ ಹೆಚ್ಚಳ ಮಾಡ್ಕೊಂಡಿದ್ದಾರೆ. ಎಡಪ್ಪಾಡಿ Palaniswami ಈ ರೀತಿಯಂತಹ ಒಂದು ಆದೇಶಕ್ಕೆ ಸಹಿ ಹಾಕಿದ್ದು ಅವರು ನಿರ್ಧಾರ ತೆಗೆದುಕೊಂಡಿದ್ದಾರೆ. ಎಡಪ್ಪಾಡಿ Palaniswami ನೇತೃತ್ವದ ಸರ್ಕಾರದ ನಿರ್ಧಾರ ಇದು ಅಂತ ಹೇಳಿ ತಿಳಿದು ಬಂದಿದೆ. ಐವತ್ತೈದು ಸಾವಿರ ರೂಪಾಯಿಂದ ಒಂದು ಲಕ್ಷದ ಐದು ಸಾವಿರ ರೂಪಾಯಿವರೆಗೂ ಕೂಡ ಶಾಸಕರು ತಮ್ಮ ವೇತನವನ್ನ ಹೆಚ್ಚಳ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ನಾವು ಒಂದ್ ಕಡೆ ನೋಡ್ತಾ ಇದೀವಿ, ದೆಹಲಿಯ ಜಂತರ್ ಮಂತರ್ನಲ್ಲಿ ತಮಿಳುನಾಡು ಮೂಲದ ರೈತರು ಅರೆಬೆತ್ತಲೆ ಪ್ರತಿಭಟನೆಯನ್ನ ನಡೆಸಿದ್ರು. ಆ ನಂತರದಲ್ಲಿ ಮೊದಲೇ ಹೇಳಿದಾಗೆ ತಲೆಬುರುಡೆಗಳನ್ನ ತಂದು ಪ್ರತಿಭಟನೆಯನ್ನ ನಡೆಸಿದ್ರು.
ಕೇಂದ್ರದ ಗಮನವನ್ನ ಸೆಳೆಯೋಕೆ ಏನ್ ಬೇಕೋ ಅದೆಲ್ಲವನ್ನ ಕೂಡ ಮಾಡಿದ್ರು. ಆದ್ರೆ ಕೇಂದ್ರ ಸರ್ಕಾರ ಕಡಾಖಂಡಿತವಾಗಿ ಹೇಳಿತ್ತು, ಯಾವುದೇ ಕಾರಣಕ್ಕೂ ನಾವು ಸಾಲ ಮನ್ನಾ ಮಾಡೋದಾಗ್ಲಿ ಅಥವಾ ನೀವೇನ್ ಹೇಳ್ತಿದ್ರಿ ಕನಿಷ್ಠ ಐದು ಸಾವಿರ ಮನ್ನಾ ಇದು ಯಾವುದಕ್ಕೂ ಕೂಡ ಒಪ್ಪೋದಿಲ್ಲ, ಇದೇನಿದ್ರು ರಾಜ್ಯ ಸರ್ಕಾರಗಳ ಕರ್ತವ್ಯ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತು. ರಾಜ್ಯ ಸರ್ಕಾರ ಕೂಡ ತೋರಿಕೆಗಾಗಿ ಒಂದಷ್ಟು ಸಾಲ ಮನ್ನಾ ಮಾಡುವಂತಹ ನಾಟಕ ಆಡ್ತು. ಆದ್ರೆ ಅದು ಎಲ್ಲಾ ರೈತರಿಗೂ ಕೂಡ ಅದು ಈ ಅನ್ನು ನಿರ್ಧಾರ ಅಥವಾ ರಾಜ್ಯ ಸರ್ಕಾರದ ಆದೇಶ ಅನ್ವಯಿಸ್ತಾ ಇಲ್ಲ ಅನ್ನುವಂಥದ್ದು ಕೂಡ ನಂತರದಲ್ಲಿ ಅದು ಹೈಕೋರ್ಟ್ ಮೆಟ್ಟಿಲು ಕೂಡ ಏರಿರುವಂತಹ ಸಂದರ್ಭ. ಅದರ ಜೊತೆ ಜೊತೆಗೇನೆ ಈಗ ಶಾಸಕರು ಸದ್ದಿಲ್ಲದೆ ತಮ್ಮ ವೇತನವನ್ನ ಹೆಚ್ಚಳ ಮಾಡ್ಕೊಳ್ಳೋದಕ್ಕೆ ನಿರ್ಧರಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಈಗ ಆದೇಶ ಕೂಡ ಹೊರಡಿಸಿದೆ ಅಂತ ಹೇಳಿ ತಿಳಿದು ಬಂದಿದೆ. ಇತ್ತ ರೈತರು ಕನಿಷ್ಠ ಬೆಂಬಲ ಬೆಲೆ ಇಲ್ಲದೆ ಸಾಯ್ತಾ ಇರುವಂತಹ ಸಂದರ್ಭದಲ್ಲಿ ಶಾಸಕರು ಈ ರೀತಿಯಾಗಿ ವೇತನ ಹೆಚ್ಚಳ ಮಾಡ್ಕೊಂಡಿರೋದು ಸರಿಯಲ್ಲ ಅನ್ನುವಂಥದ್ದು ಪ್ರಜ್ಞಾವಂತರು ಪ್ರತಿಯೊಬ್ಬರು ಹೇಳ್ತಾ ಇರುವಂತಹ ಮಾತು. ಆದ್ರೆ ಸರ್ಕಾರಕ್ಕೆ ಇದು ಅರ್ಥ ಆಗದೆ ಇರೋದು ನಿಜಕ್ಕೂ ಕೂಡ ದೌರ್ಭಾಗ್ಯದ ಸಂಗತಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಒಂದು ಕಡೆ ತಮಿಳುನಾಡಿನ ರೈತರ ಪ್ರತಿಭಟನೆ, ಮತ್ತೊಂದು ಕಡೆ ಅಲ್ಲಿನ ಸರ್ಕಾರ ತಮ್ಮ ಶಾಸಕರಿಗೆ ವೇತನವನ್ನ ಹೆಚ್ಚಳ ಮಾಡಿರುವಂತದ್ದು. ಸೊ ತಮಿಳುನಾಡಿನಾದ್ಯಂತ ಇದು ಯಾವ ರೀತಿಯಾಗಿ ಈಗ ಚರ್ಚೆ ಕಾರಣ ಆಗಿರುವಂತಹ ವಿಚಾರ ರಮೇಶ್?
ಹೌದು ಮಾಲ್ತೇಶ್, ಏನು ಎಂ ಎಲ್ ಎಗಳ ಸಂಬಳ ವೇತನ ಹೆಚ್ಚಿಸಬೇಕು ಅನ್ನೋಂಥ ಬೇಡಿಕೆ ಬಹಳ ದಿವಸದಿಂದ ಇದ್ದಿದ್ದು. ಜಯಲಲಿತಾ ಅವರ ಕಾಲದಲ್ಲೇ ಅದಾಗತ್ತೆ ಅಂತ ಹೇಳಿ ಅನ್ಕೊಂಡಿದ್ರು, ಅದಾಗ್ಲಿಲ್ಲ. ಬಟ್ ಆದ್ರೆ ಈಗ ಏನು ಈಗ ಒಂದು ಸರ್ಕಾರ ಒಂದು ಡೋಲಾಯಮಾನ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು. ಒಂದು ಕಡೆ ಆಡಳಿತ ಪಕ್ಷದಲ್ಲೇ ಮೂರ್ನಾಲ್ಕು ಭಾಗಗಳಾಗಿ ಒಡೆದು ಹೋಗಿರ್ತಕ್ಕಂಥ ಒಂದು ಆಡಳಿತ ಪಕ್ಷ ಆ ಎಂ ಎಲ್ ಎಗಳನ್ನ ತಮ್ಮ ಪಕ್ಷದಲ್ಲಿ ತಮ್ಮ ಪಕ್ಕದಲ್ಲಿ ಇಟ್ಕೊಳ್ಳೋದಕ್ಕೋಸ್ಕರ ಈ ಸಂಬಳ ವೇತನವನ್ನ ಹೆಚ್ಚಳ ಮಾಡುವಂತ ಕೆಲಸ ಮಾಡಿದ್ದಾರೆ ಅಂತೇಳಿ. ಏನು ಇನ್ನು ನಾಲ್ಕು ವರ್ಷ ಈ assembly ಇದೆ, ಈ ನಾಲ್ಕು ವರ್ಷನೂ assembly ಯನ್ನ ಅಂದ್ರೆ ಈ ಚುನಾಯಿತ ಪ್ರತಿನಿಧಿಗಳ ಕಾಲವನ್ನ ದೂಡ್ಬೇಕಾದ್ರೆ ಎಂ ಎಲ್ ಎಗಳು ತಮ್ಮ ಜೊತೆಗಿರ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಂ ಎಲ್ ಎಗಳ ಬೇಡಿಕೆಯನ್ನ ಈಡೇರಿಸೋದಕ್ಕೆ ಈ ಸರ್ಕಾರ ಮುಂದಾಗಿದೆ ಅಂತ ಹೇಳಿ. ಅದೇ ರೀತಿ ಇದಕ್ಕೆ ಒಂದು ವ್ಯತಿರಿಕ್ತವಾಗಿ ರೈತರು ಏನು ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಆಗ್ತಿಲ್ಲ, ಮಳೆ ಇಲ್ಲದೆ ಕಾರಣದಿಂದಾಗಿ ಆ ಬೆಳೆ ಬೆಳೆಯೋದಕ್ಕಾಗ್ತಾ ಇಲ್ಲ. ಕಳೆದ ವರ್ಷದ ಮೂರು ಬೆಳೆಗಳು ನಾಶವಾಗಿರ್ತಕ್ಕಂಥದ್ದು, ಮೂರು ಬೆಳೆಗಳು ಬೆಳೆಯೋದಕ್ಕಾಗದೆ ಅಲ್ಲಿ ದೆಹಲಿಯಲ್ಲಿ ಪ್ರತಿನಿತ್ಯ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ, ಬೇರೆ ಬೇರೆ ರೀತಿಯ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ, ಬೆತ್ತಲಾಗಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ನಾವೆಲ್ಲ ಇನ್ನು ಜೀವ ಬಿಡೋದೊಂದೇ ಬಾಕಿ ಅನ್ನೋ ರೀತಿಯಲ್ಲಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅದಕ್ಕೆ ಒಂದು ವ್ಯತಿರಿಕ್ತವಾಗಿ ಇಲ್ಲಿ ಸಂಬಳ ಹೆಚ್ಚಾಗಿರ್ತಕ್ಕಂಥದ್ದು ತಮಿಳುನಾಡಿನ ಜನರಲ್ಲಿ ಕೂಡ ಒಂದು ರೀತಿಯಲ್ಲಿ ಆತಂಕ ಉಂಟು ಮಾಡಿರ್ತಕ್ಕಂಥದ್ದು. ಯಾಕೆ ಶಾಸಕರುಗಳು ರೈತರ ಸಮಸ್ಯೆ ಈಡೇರಿಸೋದ್ರ ಬದಲಾಗಿ ತಮ್ಮ ಸಂಬಳ ಹೆಚ್ಚಳ ಈ ತರದ ಪ್ರಕಟಣೆಯನ್ನೇ ಹೊರಡಿಸ್ತಿದ್ದಾರೆ ಅನ್ನುವಂಥದ್ದು ಸರ್ಕಾರದ ಮೇಲೆ ಜನರ ಒಂದು ಕೆಂಗಣ್ಣು ಬಿದ್ದಿದೆ ಅಂತೇಳಿ ಹೇಳ್ಬೋದು ಮಾಲ್ತೇಶ್.
ಓಕೆ, ಧನ್ಯವಾದ ರಮೇಶ್.